ಸ್ನೇಹಿತರೆ, ನಿನ್ನೆ ಬೆಳಗಾವಿಯ suvarnasowda ದ vidanaparishath ಇನ ಒಂದು ಆವರಣದಲ್ಲಿ ನಡೆದಂತಹ ಘಟನೆಯ ಕುರಿತು ಇದೀಗ ಅನೇಕ ರಾಜಕೀಯ ನಾಯಕರು ತಮ್ಮದೇ ಆದಂತಹ ರೀತಿಯ ಒಂದು ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವರು ctravi ಅವರು ಈ ರೀತಿ ಮಾತಾಡಿದ್ದು ತಪ್ಪು, ಅವರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅನ್ನುವ ಹೇಳಿಕೆಯನ್ನು ಕೊಟ್ಟರೆ, ಇನ್ನು ಕೆಲವರು ctravi ಅವರು ಈ ರೀತಿ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ, ಅವರು ಆಗ ಮಾತಾಡಿದ್ದೇ ನಿಜ ಅನ್ನೋದೇ ಆದರೆ ಆ ಸದನದ ಒಂದು ವಿಡಿಯೋ ಹಾಗೂ ಆಡಿಯೋ ರೆಕಾರ್ಡನ್ನು ಬಿಡುಗಡೆ ಮಾಡಲಿ ಅನ್ನುವ ಸವಾಲನ್ನು congress ನಾಯಕರಿಗೆ ಎಸೀತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮಾಜಿ ಸಚಿವರೊಬ್ಬರು lakhsmihebbalkar ಅವರ ಪರವಾಗಿ ಬ್ಯಾಟ್ ಬೀಸೋದ್ರ ಮೂಲಕ ಒಂದು ರೀತಿ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಹೌದು ಸ್ನೇಹಿತರೆ, 2008ರಲ್ಲಿ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಪ್ರಮುಖ ಕಾರಣರಾಗಿದ್ದಂತಹ ಹೊಸದುರ್ಗದ ಆಗಿನ ಪಕ್ಷೇತರ ಶಾಸಕ, ಬಿಜೆಪಿಯ ಮಾಜಿ ಸಚಿವ gulihattidshekar ಇದೀಗ lakhsmihebbalkar ಅವರ ಪರವಾಗಿ ಬ್ಯಾಟ್ ಬೀಸೋದ್ರ ಮೂಲಕ ಬಿಜೆಪಿ ನಾಯಕರಿಗೆ ಸೂಕ್ತ ತಿರುಗೇಟನ್ನು ಕೊಟ್ಟಿದ್ದಾರೆ ಅನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಈ ಘಟನೆಗೆ ಸಂಬಂಧಪಟ್ಟಂತೆ ಮಾಜಿ ಸಚಿವರು, ಬಿಜೆಪಿಯ ಮಾಜಿ ನಾಯಕರು ಆಗಿರ್ತಕ್ಕಂಥ gulihattidshekar ಏನೆಲ್ಲ ಮಾತಾಡಿದ್ದಾರೆ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ಕಾರ, ನಾನು gulihattidshekar ಮಾತಾಡ್ತಾ ಇರೋದು. ನಿನ್ನೆ ಒಂದು ವಿಧಾನ ಸಭೆಯಲ್ಲಿ ಬೆಳಗಾಂ ಸೆಷನ್ನಲ್ಲಿ ಏನೋ ಒಂದು ಚರ್ಚೆ ಆಯಿತು, ಒಂದು ಪದ ಬಳಕೆ ಮಾಡಿದ್ದಾರೆ ಅಂತೇಳಿ. ctravi ಅಣ್ಣ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಒಂದು ಪದವನ್ನು ಪ್ರಯೋಗ ಮಾಡಿದರು ಅಂತೇಳಿ ಒಂದು ಚರ್ಚೆ ಆಗ್ತಾಯಿದೆ. ಖಂಡಿತ ನಾವು ನಿನ್ನೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ, ಲೈವಲ್ಲಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನೇರವಾಗಿ ತೋರಿಸಿದ್ದಾರೆ. lakhsmihebbalkar ಮೇಡಮ್ ಅವರು ಚೇರಲ್ಲಿ ಕೂತ್ಕೊಂಡು ಅವರು ಒಂದು ಪದನ ಹೇಳ್ತಾಯಿದ್ರು, ಅದು ರಿಪೀಟ್ ಮಾಡ್ತಾಯಿದ್ದಾರೆ. ಕೌಂಟ್ರಾಗಿ ctravi ಅಣ್ಣ ಅವರು ಅವ್ರ ಚೇರಲ್ಲಿ ಕೂತ್ಕೊಂಡು ಎಲ್ಲರಿಗೂ ಕೇಳಿಸೋ ರೀತಿಯಲ್ಲಿ ಪ್ರತಿಯೊಬ್ಬರು ನೋಡಿದ್ದಾರೆ, ಸಾರ್ವಜನಿಕರು ಎಲ್ಲ ಇಡೀ ರಾಜ್ಯದಲ್ಲೆಲ್ಲ ನೋಡಿದ್ದಾರೆ. ಅವರೊಂದು ವರ್ಡನ್ನು, ಪದವನ್ನು ಬಳಕೆ ಮಾಡಬಾರ್ದಿತ್ತು, ಆ ಪದವನ್ನು ಬಳಕೆ ಮಾಡಿದ್ದು ನಿಜಕ್ಕೂ ತಪ್ಪಾಗಿದೆ. ಯಾಕಂದರೆ ctravi ಅಣ್ಣವ್ರ ಬಗ್ಗೆ ನಮಗೆ ಅಪಾರವಾದ ಗೌರವವಿದೆ, ವಾಗ್ಮಿಗಳವರು. ಆದರೆ ಆ ಪದ ನಾವು ಮಾತ್ರ ಖಂಡಿತ ಬಳಸಬಾರ್ದಿತ್ತು. ಮಹಿಳೆಯರು ರಾಜಕಾರಣಕ್ಕೆ ಬರೋದೇ ಅಪರೂಪ, ಅದರಲ್ಲೂ ಅಸೆಂಬ್ಲಿನಲ್ಲಿ ಇರೋದು 4-5 ಜನ ಇರ್ತಾರೆ ಅಷ್ಟೇ. ಯಾವ ಪಾರ್ಟಿಗಳಲ್ಲಿ ನೋಡಿದ್ರು ಒಂದು 5-6 ಜನ ಸಿಗ್ಬೋದು ಅಷ್ಟೇ. ಅದರಲ್ಲಿ ಒಬ್ಬೊಬ್ಬರು ಆ ಥರ ಹೆಣ್ಮಕ್ಳಿಗೆ ಅವಮಾನ ಮಾಡೋದು, ಅದು ಆ ಪದ ಬಳಕೆ ಮಾಡೋದು ctravi ಅಣ್ಣ ಖಂಡಿತ ಅದು ತಪ್ಪು. ಅದನ್ನು ನಾವೆಲ್ಲ ನಾನಂತೂ ಅದನ್ನು ಖಂಡಿಸ್ತೀನಿ. ವಿಶೇಷವಾಗಿ ಇನ್ನೊಂದು ವಿಚಾರ ಇಲ್ಲಿ ಪ್ರಮುಖವಾದ ವಿಚಾರ ಅಂದರೆ, ಹೆಬ್ಬಾಳ್ಕರ್ ಮೇಡಮ್ ಅವರು CT Ravi ಅಣ್ಣವ್ರ ಬಗ್ಗೆ ಭಾಳಷ್ಟು ಅಭಿಮಾನ ಗೌರವ ಇಟ್ಕೊಂಡಿದ್ರು. ಯಾಕೆ ಮಾತು ಹೇಳ್ತೀನಿ ಅಂದರೆ, 2018ರಲ್ಲಿ ಹೊಸ್ದಾಗಿ ಅವರು ಶಾಸಕರಾಗಿ ಗೆದ್ದಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ನಾವು ಕೂಡ 2018ರಲ್ಲಿ ಗೆದ್ದಿದ್ವಿ. ಶಾಸಕರನ್ನ ಪರಿಚಯ ಮಾಡಿಕೊಳ್ಳೋಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು CT Ravi ಅವ್ರನ್ನ ಆದರ್ಶ ವ್ಯಕ್ತಿಯನ್ನಾಗ ಅವತ್ತು ಮಾಡಿಕೊಂಡ್ರು. ಹಾಗಾದರೆ ನಮಗೆ CT ಅವ್ರು ಕಂಡ್ರೆ ಪ್ರೇರಣೆ ಅಂತೇಳಿ ಅವರ ಮಾತುಗಳು, ಆ ಸದನದಲ್ಲಿ ಅವರ ಆಗ್ತಕ್ಕಂಥ ಮಾತುಗಳು ಅವೆಲ್ಲ ಅವತ್ತು CT Ravi ಅವರ ಬಗ್ಗೆ ನಿಜಕ್ಕೂ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ಒಳ್ಳೆಯ ಪ್ರಶಂಸೆಯ ಮಾತುಗಳನ್ನಾಡಿ ಅವರ ಆದರ್ಶಗಳನ್ನು ನಾವು ಕಲಿಬೇಕಾಗಿದೆ ಸದನದಲ್ಲಿ ಅಂತೇಳಿ ಪಾಪ ಅವತ್ತು ಒಳ್ಳೆ ಮಾತುಗಳನ್ನು ಆಡಿದ್ಲು ಆಯಮ್ಮ. ಇವತ್ತು ಅಂಥ ಮಹಿಳೆಗೆ ಅದೇನೇ ಆಗಲಿ ವೈಯಕ್ತಿಕ ನಿಂದನೆಯನ್ನು ಆ ಪದ ಬಳಕೆ ಮಾಡೋದನ್ನು ಖಂಡಿತ ತಪ್ಪಾಗುತ್ತೆ. ಯಾಕಂದರೆ CT ರವಿಯಣ್ಣವ್ರ ಬಗ್ಗೆ ನಮಗೆ ಗೌರವ ಇದೆ. ಅವ್ರ ಮನೆಯಲ್ಲಿ ಅವರ ಮನೆಯವರ ಕೈಯಲ್ಲಿ ಊಟ ತಿಂದಿದ್ವಿ ನಾವು. ಅವ್ರ ಮನೆಯಲ್ಲಿ ಊಟ ಮಾಡಿದ್ವಿ. ಅವ್ರಿಗೂ ಅಕ್ಕ ತಂಗಿರಿದ್ದಾರೆ, ಎಲ್ಲ ಇದ್ದಾರೆ, ತಾಯಿ ಇದ್ದಾರೆ, ಅಮ್ಮರಿದ್ದಾರೆ. ಹಾಗಾಗಿ ಖಂಡಿತ ಆ ಪದ ಬಳಕೆ ಮಾಡಿರೋದು ಸರಿಯಲ್ಲ. ಅದೆಲ್ಲ ಮಾಧ್ಯಮಗಳಲ್ಲಿ ತೋರಿಸಿದ್ರೆ ಆಮೇಲೆ ಅದನ್ನು ಎಡಿಟ್ ಮಾಡಿ ಕಟ್ ಮಾಡಿಬಿಟ್ರು. ಅದಾದ ಸೀನ್ಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ಖಂಡಿತ ಅದು ಅಕ್ಷಮ ಅಪರಾಧ. ನಿನ್ನೆ ಅದನ್ನು ಅಚಾನಕ್ ಆಗ್ಬಿಟ್ಟಿದೆ, ಏನೋ ಬಾಯಿ ತಪ್ಪಿ ಏನೋ ಒಂದು ಮಾತು ಅಂದ್ಬಿಟ್ಟಿದ್ದಾರೆ. ಅಲ್ಲೇ ಅದನ್ನು ಸಾರಿ ಕೇಳಿಬಿಟ್ಟಿದ್ರೆ ಎಂಥ ಮಹಿಳೆಯರು ಕೂಡ ಕ್ಷಮಿಸೋ ಒಂದು ಗುಣ ಇರ್ತಾಯಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ಅವ್ರಿಗೆ CT ರವಿಯಣ್ಣವ್ರ ಮೇಲೆ ಅಪಾರವಾದ ಗೌರವ ಇತ್ತು. ಅದನ್ನು ಖಂಡಿತ ನಿನ್ನೆ ಸಾರಿ ಅದು ಮಾತಾಡಬಾರ್ದಿತ್ತು CT ರವಿಯಣ್ಣವರು. ಆ ಪದ ಮಾತಿನ ಭರಾಟೆಯಲ್ಲಿ ಒಂದು ಸರಿ ಬಂದ್ಬಿಡ್ತದೆ ಅಂದ್ಬಿಟ್ಟಿದ್ದಾರೆ. ಅಲ್ಲೇ ಸಾರಿ ಕೇಳ್ಕೊಂಬಿಟ್ಟು ಕೈ ಕಾಲು ಹಿಡ್ಕೊಂಡು ಅಲ್ಲೇ ಇತ್ಯರ್ಥ ಮಾಡ್ಕೊಂಡಿದ್ರೆ ಸರಿ ಹೋಗ್ತಿತ್ತು ಅನಿಸುತ್ತೆ. ಇದ್ರ ಜೊತೆಗೆ ನಮಗೆ ಒಂದು ಜ್ಞಾಪಕ ಬರ್ತದೆ, ಇವಾಗ ಕೋರ್ಟ್ಗಳು ನ್ಯಾಯಾಲಯಗಳ ಮುಂದೆ ನಾವು ತಲೆ ಬಾಗಲೇಬೇಕಾಗುತ್ತೆ. ನಮಗೆ ಅವ್ರಿಗೇನು ನಮಗೇನು ಯಾರಿಗೂ ಯಾರ ಮೇಲೆ ಒಂದು ದ್ವೇಷ ಇಲ್ಲ. ಹಾಗಾಗಿ ಇದನ್ನು ರಾಜಕಾರಣ ಅಂತ ಬೆರೆಸೋದು ಬೇಡ. ಆದರೆ ರಾಜಕಾರಣದಲ್ಲಿ ಹೆಣ್ಮಕ್ಳು ರಾಜಕಾರಣಕ್ಕೆ ಬರೋದೇ ಕಡಿಮೆ. ಅದರಲ್ಲೂ ಕೂಡ ಈ ಥರ ಅಪಮಾನಕರವಾದ ಮಾತುಗಳನ್ನು ಆಡಿರೋದು ತಪ್ಪಾಗುತ್ತೆ. ನಾವು ಕೂಡ ಅಸೆಂಬ್ಲಿನಲ್ಲಿ ಗಲಾಟೆ ಆದಾಗ ಲಾಸ್ಟ್ ಟೈಮು ಹಂಗೆ ಹರ್ಕೊಂಡ ಹಂಗೆ ಹರ್ಕೊಂಡ ಅಂತೇಳಿ ಅದನ್ನು ಬಿಂಬಿಸಿದ್ರಿ. ಅದರ ವಾಸ್ತವತೆಯನ್ನು ನೋಡಲಿಲ್ಲ. ನಾವು ಹಂಗೆ ಹರ್ಕೊಂಡಿದ್ದಲ್ಲ, ಹರಿದಿದ್ದು ಹರಿದಿದ್ದು ಅಂತೇಳಿದ್ವಿ. ನಂತರದ ವಿಚಾರಗಳು ಗೊತ್ತಾಗಲ್ಲ. ಹಾಗಾಗಿ ನಿನ್ನೆ ಆ ಪದ ಬಳಕೆ ಮಾಡಿದ್ರಲ್ಲ, ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂತ್ಕೊಂಡಿದ್ರು, ಅವರೊಂದು ಮಾತು ಹೇಳೋರು, ಅದಕ್ಕೆ ಕೌಂಟ್ರಾಗಿ ಇವರು ಸಿ.ಟಿ. ರವಿಯಣ್ಣವ್ರು ಒಂದು ಮಾತು ಹೇಳೋರು ಪದ. ಅದು ಹೇಳ್ಬಾರ್ದು. ಅದೆಲ್ಲ ಟಿವಿನಲ್ಲೂ ಇದೆ, ಎಲ್ಲ ಚಾನಲ್ಗಳಲ್ಲಿ ಲೈವಲ್ಲಿ ಬಂತು. ಅದನ್ನು ನಾನು ಕೂಡ ನೋಡಿ, ಯಾಕಂದರೆ ನಾನು ಈಗ ಯಾಕೆ ನಾನು ಇದನ್ನು ಇದರಲ್ಲಿ ಅದನ್ನೇನು ಉಪ್ಪು ಹುಳಿ ಖಾರ ಏನು ಹಿಂಡಕ್ಕೆ ಹೋಗೋದಿಲ್ಲ ಇದರಲ್ಲಿ. ಅದು ಅದು ಕಾನೂನುಂಟು, ಅದೇನಿದೆಯೋ ಅದನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಿ.ಟಿ. ರವಿ ಅವರ ಬಗ್ಗೆ ಹೊಂದಿರತಕ್ಕಂಥ ಒಂದು ಅಭಿಮಾನ ಅವತ್ತು 2018ರಲ್ಲಿ ಅವ್ರ ಬಗ್ಗೆ ಆಡಿರ್ತಕ್ಕ ವಿಧಾನಸಭೆಯಲ್ಲಿ ಆಡ್ತಕ್ಕಂಥ ಮಾತುಗಳು, ಹಾಗಾಗಿ ಅವರು ಒಂದು ರೀತಿ ಅಭಿಮಾನಿಯಾಗಿ ಅವ್ರನ್ನ ಅವತ್ತು ಅಂದ್ಕೊಂಡಿದ್ರು, ಆದರ್ಶ ವ್ಯಕ್ತಿ ಅಂತ ಅಂದ್ಕೊಂಡಿದ್ರು ವಿಧಾನಸೌಧದಲ್ಲಿ ಯಾರನ್ನ, ಸಿ.ಟಿ. ರವಿಯಣ್ಣವ್ರನ್ನ. ಆದರೆ ಅವ್ರ ಬಗ್ಗೆ ಇವತ್ತು ಆ ಪದ ಬಳಕೆ ಮಾಡಿರೋದು ನಿಜಕ್ಕೂ ಇದು ವೈಯಕ್ತಿಕವಾಗಿ ನೋವುಂಟು ಮಾಡುತ್ತೆ. ನಿನ್ನೆನೇ ಸಾರಿ ಕೇಳಿಬಿಟ್ಟು ಅಲ್ಲೇ ಇತ್ಯರ್ಥ ಮಾಡ್ಕೊಬೋದಿತ್ತು, ವಿಧಾನಸೌಧದಲ್ಲೇ ಸದನದಲ್ಲೇ ಇತ್ಯರ್ಥ ಮಾಡ್ಕೊಬೋದಿತ್ತು ಸಾರಿ ಕೇಳಿಬಿಟ್ಟು. ಇದನ್ನು ಬೆಳೆಸ್ತಾ ಇರೋದು ಖಂಡಿತ ದುರದೃಷ್ಟಕರ. ಆ ಮಹಿಳೆಗೆ ಅಪಮಾನ ಅದು ಆಗಿರೋದು ನಿಜಕ್ಕೂ ಅದನ್ನು ಕೂಡ ಭಾಳಷ್ಟು ದುಃಖಕರ. ಈ ಥರ ಘಟನೆಗಳು ಆಗಬಾರ್ದು. ಒಬ್ಬ ಮಹಿಳೆಗೆ ಅಗೌರವ ಕೊಡೋದು ಸಹ ತಪ್ಪು ಅಂತ ಸದನದಲ್ಲಿ ಪದ ಬಳಕೆ ಮಾಡೋದು ನಿಜಕ್ಕೂ ತಪ್ಪು. ಹಾಗಾಗಿ ಇದ್ರ ಬಗ್ಗೆ ನನ್ನ ವಿಷಾದವನ್ನು, ನಾನು ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ. Thank you.